ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ರಾಯಚೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಭಗವಾನ್ ಬುದ್ಧ ಜಯಂತಿ ಕಾರ್ಯಕ್ರಮವನ್ನು ತಹಶೀಲ್ದಾರ್ ಸುರೇಶ್ ವರ್ಮಾ ಉದ್ಘಾಟಿಸಿದರು. ಈ ವೇಳೆ ಪ್ರಾಧ್ಯಾಪಕ ಅಪ್ಪಗೆರೆ ಸೋಮಶೇಖರ್, ಮಹಾನಗರ ಪಾಲಿಕೆ ಅಧ್ಯಕ್ಷರಾದ ನರಸಮ್ಮ ಮಾಡಗಿರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬುದ್ಧರ ಭಾವಚಿತ್ರಕ್ಕೆ ಕ್ಯಾಂಡಲ್ ಲ್ಯಾಂಪಿಂಗ್ ಮಾಡುವುದರ ಮುಖಾಂತರ.
ಬಳಿಕ ಸುರೇಶ್ ವರ್ಮಾ, ಸತ್ಯ ಅಹಿಂಸೆಯ ಪ್ರತಿಪಾದನೆ, ವಿಶ್ವಶಾಂತಿಯ ಬೋಧನೆ ಬೌದ್ಧ ಧರ್ಮದ ಆಶಯವಾಗಿದೆ ಎಂದು ಹೇಳಿದರು.
ಮನುಷ್ಯರನ್ನಾಗಿ ಕಾಣುವಂಥದ್ದು, ಆಸೆಗಳನ್ನ ಬಿಟ್ಟುಕೊಡುವಂಥದ್ದು, ಸತ್ಯವನ್ನ ಪ್ರತಿಪಾದಿಸೋದು, ಅಹಿಂಸೆಯನ್ನ ಪ್ರತಿಪಾದಿಸೋದು, ಇಡೀ ಜಗತ್ತನ್ನ ವಿಶ್ವ ಶಾಂತಿಯಾಗಿರುವಂಥದ್ದು ಹೇಳಿದಂತ ಬದ್ಧ ಧರ್ಮ ಇದು ಬೌದ್ಧ ಧರ್ಮ.
ಡಾ ಅಪ್ಪಗೆರೆ ಸೋಮಶೇಖರ್, ಬುದ್ಧರ ಚಿಂತನೆಗಳು ಹಾಗೂ ವೈಚಾರಿಕತೆ ಗಂಭೀರವಾಗಿ ಅಧ್ಯಯನ ಮಾಡುವ ಅಗತ್ಯವಿದೆ ಎಂದು ತಿಳಿಸಿದರು.
ನಾವೆಲ್ಲರೂ.
ನಾವು ನಡಿಬೇಕಾಗಿರ್ತಕ್ಕಂತಹ ನಮ್ಮ ನಡೆನುಡಿಗಳಲ್ಲಿ, ನಮ್ಮ ವ್ಯಕ್ತಿತ್ವದಲ್ಲಿ, ನಮ್ಮ ಬದುಕಿನಲ್ಲಿ ಅವುಗಳನ್ನ ಅಳವಡಿಸಿಕೊಳ್ಳಬೇಕಾಗಿರ್ತಕ್ಕಂತಹ ಅನಿವಾರ್ಯತೆಯನ್ನ ಇದು ಹೇಳುತ್ತೆ.
ಇದಕ್ಕೂ ಮುನ್ನ ಭಗವಾನ್ ಬುದ್ಧರ ಭಾವಚಿತ್ರದ ಮೆರವಣಿಗೆ ನಡೆಯಿತು.